ವಕ್ಫ್ ಕಾಯ್ದೆ ತಿದ್ದುಪಡಿ ವಿರೋಧಿಸಿ ಮುಸ್ಲಿಂ ಬಾಂಧವರಿಂದ ಬಂದ್ಗೆ ಕರೆ. ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ಕಾಯ್ದೆಯ ತಿದ್ದುಪಡಿ ವಿರೋಧಿಸಿ ಅಕ್ಟೋಬರ್ 3ರಂದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ಆಯೋಜಿಸಲು ನಿರ್ಧರಿಸಲಾಗಿದ್ದ ದಾಂಡೇಲಿ ಬಂದ್ ಕಾರ್ಯಕ್ರಮವನ್ನು ಅಕ್ಟೋಬರ್ 6ರಂದು ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಮುಸ್ಲಿಂ ಮುಖಂಡ ಜಾಫರ್ ಮಸನಕಟ್ಟಿ ಹೇಳಿದರು. ಪ್ರವಾಸಿ ಮಂದಿರದಲ್ಲಿ ಬುಧವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, Muslim Personal Law Board October 3ರಂದು ರಾಜ್ಯಾದ್ಯಂತ ಬಂದ್ಗೆ ಕರೆ ನೀಡಿತ್ತು. ಆದರೆ ಅಕ್ಟೋಬರ್ 2ರಂದು ದಾಂಡೇಲಪ್ಪನ ಜಾತ್ರೆ ಮಹೋತ್ಸವದ ಡಿಲೆಕ್ಸ್ ಮೈದಾನದಲ್ಲಿ ರಾಮಲೀಲಾ ಉತ್ಸವ ಮತ್ತು ಗಾಂಧಿ ಜಯಂತಿ ಇರುವುದರಿಂದ ಹಿಂದೂ ಬಾಂಧವರಿಗೆ ಹಬ್ಬ ಆಚರಣೆಯಲ್ಲಿ ತೊಂದರೆ ಉಂಟಾಗಬಾರದು ಎನ್ನುವ ಉದ್ದೇಶದಿಂದ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರೋಧಿಸಿ ದಾಂಡೇಲಿ ಬಂದ್ ಕಾರ್ಯಕ್ರಮವನ್ನು ಅಕ್ಟೋಬರ್ 6ರಂದು ಮುಂದೂಡಲಾಗಿದೆ ಎಂದು ಹೇಳಿದರು. ಸದಸ್ಯರಾದ ಫಿರೋಜ್ ಪಿರ್ಜಾದೆ ಮಾತನಾಡಿ, ಅಕ್ಟೋಬರ್ 6ರಂದು ಎಲ್ಲ ಮುಸ್ಲಿಂ ಬಾಂಧವರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ವಕ್ಫ್ ಬೋರ್ಡ್ ಕಾಯ್ದೆ ತಿದ್ದುಪಡಿ ವಿರೋಧಿಸಿ ನಡೆಯುತ್ತಿರುವ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸಾರ್ವಜನಿಕರು ಕೂಡ ದಾಂಡೇಲಿ ಬಂದ್ಗೆ ಸಹಕಾರ ನೀಡಬೇಕೆಂದು ವಿನಂತಿಸಿದರು. ಯಾಸರ್ ಶೇಖ್ ಸ್ವಾಗತಿಸಿದರು. ಸುದ್ದಿಗೋಷ್ಠಿಯಲ್ಲಿ ಉಸ್ಮಾನ್ ಶೇಖ್, ರಫೀಕ್ ಹುದ್ದಾರ್, ರಾಜೇಸಾಬ್ ಸುಂಕದ್, ಇಮ್ತಿಯಾಜ್ ಶೇಖ್, ತೌಸೀಫ್ ಪಟೇಲ್, ದಾದಾಪೀರ್ ನದಿಮುಲ್ಲಾ, ಗೌಸ್ ಅಂಕೋಲೇಕರ್, ಇಮ್ತಿಯಾಜ್ ಶೇಖ್, ಜೆಲಾನಿ ಶೇಖ್, ಗೌಸ್ ಮಖಾಂದರ್, ಅಬ್ದುಲ್ ಸತ್ತಾರ್ ಖಾಜಿ, ಅಸ್ಲಂ ಸನದಿ, ಅಬ್ಬಾಸ್ ಉಡುಪಿ ಮೊದಲಾದವರು ಇದ್ದರು.
रहमतुल्लाहि वबरकातुहू। सबसे पहले तो मैं अंजुमन फलाहुल मुस्लिमीन दांडेली और अंजुमन अहले सुन्नत दांडेली का मैं और सभी हजरात का मैं इस्तकबाल करता हूँ। इसी के साथ साथ मैं हमारे मीडिया एग्जीक्यूटिव जो है, इनका भी इस्तकबाल करता हूँ। आज हमारा यहाँ पे जुड़ने का खास मकसद ये है, जो 6 तारीख को All India Personal Law Board की तरफ से ऑल इंडिया बंद जो होने वाला है, हम उस पर हम प्रेस मीट करने के लिए आज यहाँ पे जमा हुए हैं। आगे की कार्रवाई हमारे जिम्मेदार जो तय किए हैं, वो इंशाल्लाह इस पर बात करेंगे।
ಹೌದು. ಆತ್ಮೀಯರೇ, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ಇದೇ ತಿಂಗಳ 3ರಂದು ಇಡೀ ದೇಶಾದ್ಯಂತ ಮುಸ್ಲಿಂ ಸಮುದಾಯದ ಅಂಗಡಿ ಮುಗ್ಗಟ್ಟು ವ್ಯಾಪಾರಗಳನ್ನ ಬಂದ್ ಮಾಡಿ, ನಮ್ಮ ಕೇಂದ್ರ ಸರ್ಕಾರ ಏನು ಅಲ್ಪಸಂಖ್ಯಾತ ವಿರೋಧ ಕಾಯ್ದೆ, ಮುಸ್ಲಿಂ ವಿರೋಧಿ ಕಾಯ್ದೆ, ವಕ್ಫ್ ಬೋರ್ಡ್ ಹೊಸ ಅಮೆಂಡ್ಮೆಂಟ್ ಅನ್ನ ತರಲು ಹೊರಟಿತ್ತು. ಅದರ ವಿರುದ್ಧವಾಗಿ ನಾವೆಲ್ಲರೂ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿ ಪ್ರತಿಭಟನೆ ಮಾಡಲು ನಿರ್ಧರಿಸಲಾಗಿತ್ತು. ಇದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ನಿರ್ದೇಶನ ನಮಗೆಲ್ಲವೂ ಬಂದಿತ್ತು. ಆದರೆ ದಾಂಡೇಲಿಯಲ್ಲಿ ನಾವು ಕೂಡ ಬಂದ್ ಮಾಡಲು ಎಂದು ನಿರ್ಧರಿಸಿದಾಗ ನಮ್ಮ ದಾಂಡೇಲಿ ಎಲ್ಲ ಮುಸ್ಲಿಂ ನಮ್ಮ ಸಮಾಜದವರು ನಾವೆಲ್ಲರೂ ಕುಂತು ಚರ್ಚೆ ಮಾಡಿದಾಗ ದಾಂಡೇಲಿಯಲ್ಲಿ ದಸರಾ ಹಬ್ಬವನ್ನ ವಿಶೇಷ ರೀತಿಯಾಗಿ ನಮ್ಮ ನಾಡ ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. ಅದರಲ್ಲಿ ವಿಶೇಷವಾಗಿ ದಾಂಡೇಲಿ ಅಪ್ಪನ ಜಾತ್ರೆ ಇರೋದ್ರಿಂದ ಮತ್ತು 2ನೇ ತಾರೀಕು ಗಾಂಧಿ ಜಯಂತಿ ಇರೋದ್ರಿಂದ ಪ್ರಾಣಿ ವಧೆಯು ಕೂಡ ಸರ್ಕಾರ ನಿಷೇಧಿಸಲಾಗಿದೆ. ಆ ಕಾರಣಕ್ಕಾಗಿ ನಾವು ಈ ಒಂದು ಪ್ರತಿಭಟನೆಯನ್ನ ಮುಂದೂಡಿದ್ದೇವೆ. ಕಾರಣ, ಮಾರ್ಕೆಟ್ ಅಲ್ಲಿ ಇರುವಂತವ್ರು ಎಲ್ಲರೂ ಕೂಡ ನಮ್ಮ ದಾಂಡೇಲಪ್ಪನಿಗೆ ಕೊಡುವಂತ ಬಲಿಯನ್ನ ಮಾರ್ಕೆಟಿಗೆ ತಗೊಂಡು ಹೋಗ್ತಾರೆ, ಅಲ್ಲೇ ಕ್ಲೀನ್ ಮಾಡಿಸ್ತಾರೆ, ವ್ಯಾಪಾರ ನಡೀತದೆ. ಆದ್ರಿಂದ ಹಿಂದೂ ಸಹೋದರರಿಗೂ ಮತ್ತು ನಮ್ಮ ಗ್ರಾಮ ದೇವತೆಯ ಜಾತ್ರೆಗೂ ಕೂಡ ಯಾವುದೇ ರೀತಿಯ ಕುತ್ತು ಬರಬಾರ್ದು, ತೊಂದರೆ ಬರಬಾರ್ದು, ನಮ್ಮಿಂದ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ಈ ಪ್ರತಿಭಟನೆಯನ್ನ ಇದೇ ತಿಂಗಳು 6ರಂದು ನಮ್ಮ ಎಲ್ಲ ವ್ಯಾಪಾರ ಅಂಗಡಿ ಮುಗ್ಗಟ್ಟುಗಳನ್ನ ಸ್ವಇಚ್ಛೆಯಿಂದ ಬಂದ್ ಮಾಡಿ ನಮ್ಮ ಈ ಕೇಂದ್ರ ಸರ್ಕಾರ ನಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಏನು ಹೇರಲು ಹೊರಟಿದೆ ವಕ್ಫ್ ಹೊಸ ಕಾಯ್ದೆಯನ್ನ, ಅದನ್ನ ವಿರೋಧಿಸಲು ನಿರ್ಧರಿಸಿದ್ದೇವೆ. ಕಾರಣ ಆ ಒಂದು 6ನೇ ತಾರೀಕಿಗೆ ಎಲ್ಲ ನಮ್ಮ ಮುಸ್ಲಿಂ ಸಮಾಜದ ಬಾಂಧವರು ಹಾಗೂ ಸಮಾನ ಮನಸ್ಕರು ತಮ್ಮ ಅಂಗಡಿ ವ್ಯಾಪಾರಗಳನ್ನ ಸ್ವಇಚ್ಛೆಯಿಂದ ಬಂದ್ ಮಾಡಿ ಈ ಪ್ರತಿಭಟನೆಗೆ ಸಹಕಾರ ನೀಡಬೇಕಾಗಿ ಪತ್ರಿಕಾ ಪ್ರಕಟಣೆ ಮೂಲಕವೂ ನಾವು ಕೇಳ್ಕೊಳ್ತೇವೆ. ಮತ್ತು ನಾವು ಈ ವಕ್ಫ್ ಕಾಯ್ದೆಯನ್ನ ಕಡಾಖಂಡಿತವಾಗಿ ನಾವು ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆ, ಹೊಸ ಕಾಯ್ದೆ ನಮ್ಮ ಜಮೀನುಗಳನ್ನ, ನಮ್ಮ ಮಸೀದಿಗಳನ್ನ, ಮಸೀದಿಗಳ ಮೇಲೆ ಏನು ಒತ್ತಾಯಪೂರ್ವಕವಾಗಿ ಬರ್ತಾ ಇರುವ ಕಾಯ್ದೆಯನ್ನ ಗಟ್ಟಿ ಧ್ವನಿಯಾಗಿ ನಾವೆಲ್ಲವೂ ವಿರೋಧಿಸಲು ತಯಾರಾಗಿದ್ದೇವೆ ಅಂತ ಹೇಳಿ ಈ ಪತ್ರಿಕಾ ಪ್ರಕಟಣೆ ಮೂಲಕ ತಮ್ಮಲ್ಲಿ ಹೇಳ್ತಾರೆ.
आज जो प्रेस मीट यहाँ पर की जा रही है, जिसका एक ही उद्देश्य है, भारत बंद, कर्नाटक बंद, दांडेली बंद, ये कार्यक्रम हमारे मुस्लिम पर्सनल बोर्ड की तरफ से आया हुआ है, जिसको हम दांडेली में इम्प्लीमेंट करना बहुत मुश्किल है, क्योंकि उस दिन महात्मा गांधी जयंती है, उस दिन हमारे दांडेलप्पा का बहुत बड़ा जात्रा होता है, हजारों लोग यहाँ पर आते हैं। इसको हिंदू भाइयों को मद्देनजर रखते हुए हम ये प्रोग्राम को पोस्टपोन कर रहे हैं कि ऑल इंडिया जो हमको आदेश दिया इस दिन करना, 2 तारीख को करना, वो हम उसको पोस्टपोन करके 6 तारीख को,
3 तारीख।
3 तारीख का जो प्रोग्राम है, सो उसको पोस्टपोन करके हम 6 तारीख को सोमवार के दिन सुबह 8 बजे से शाम दोपहर 2 बजे तक उसको हमारे जितने भी भाई हैं, जो मुसलमान भाई है, जो भी बिजनेस करते हैं अपना, तरकारी हो या चिकन हो, जो भी है, उसको बंद करने के लिए हम उनको रिक्वेस्ट कर रहे हैं अभी इस प्रेस थ्रू से, और पर्सनली जाके भी उनको रिक्वेस्ट करेंगे। इससे हमको कोई भी हार्मोनी, किसी को भी हम डिस्टर्ब नहीं करेंगे। सेकेंडली, उस दिन बहुत सारे, क्योंकि ये मसला बहुत बड़ा प्रॉब्लम था, क्योंकि ऑल इंडिया वाले या कर्नाटक वाले हमको जो डिसीजन देंगे वो हमको बाइंडिंग नहीं हो सकता, क्योंकि दांडेली का प्रॉब्लम ही अलग है। दांडेली का उस दिन शाम में पेपर मिल वाले क्रैकर्स जो कंपटीशन होता है बारूद का, और साथ ही साथ हमारा दांडेलप्पा का बहुत बड़ा जात्रा होता है, उस पर हज़ारों लोग बाहर से भी आते हैं। उनको हम, हमारी कौम, हमारी कम्युनिटी वाले, हमारे दोनों अंजुमन वाले, दो अंजुमन मिलके इसको पूरा सपोर्ट करते हुए, हम दांडेली की शांति को बरकरार करते हुए, दांडेली को पीस मेंटेन करते हुए हम ये कार्यक्रम कर रहे हैं। इसके लिए दांडेली के तमाम शॉपकीपर जितने भी लोग हैं वो हमको सपोर्ट करना बोल के आपके थ्रू से विनती करते हैं, विनती करते हैं, उनसे रिक्वेस्ट करते हैं, उनसे प्रार्थना करते हैं। जय हिंद।
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.